Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡೆ. ನಾನು ಕೂಡ ಸಖತ್ತಾಗಿದ್ದೀನಿ. ನೋಡಿ, ಇಬ್ಬರು ಚಹಾ ಕುಡಿದೀವಿ, ಅಲ್ಲೇ ಬಿಟ್ಟು ಬಂದ್ಬಿಡ್ರಿ, ನಾನು ತರಬೇಕು ಇವ್ರಿಗೊಂದು ಆಳು.
ಚಾ ಕುಡಿತಾ ಕುಡಿತಾ ನನಗೆ ಅಂತ ಒಂದು ಅಪ್ಲಿಕೇಶನ್.
ಎಸ್ ಗೈಸ್, ಒಂದು ಅಪ್ಲಿಕೇಶನ್ ಹಾಕಿನಿ, ಕೊಡಿಸ್ತಾರ ಅವರು. ನಾ ಕೊಡ್ಸಂಗಿದ್ರೆ ಹೇಳ್ಬೇಕು, ಸುಮ್ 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 ಸುಮ್ಮನೆ ಹೇಳಿದ್ರೆ ಹೆಂಗಪ್ಪ?
ನೋಡೋಣ, ಬೇಕು.
ದೇವ್ರ ಕೊಳ್ಳಿ. ಮತ್ತೆ ಅದನ್ನೆಲ್ಲ ಎದಕ್ಕೆ ಹೇಳ್ಬೇಕು? ಒಂದು ಅಪ್ಲಿಕೇಶನ್ ಹಾಕಿಲ್ಲ, ಅದೆಲ್ಲ ಬಿಲ್ಡಪ್ ಬಿಲ್ಡಪ್ ಕೊಡ್ತಾನೆ. ಮತ್ತೆ ಅದು ಹೇಳ್ಬಾರ್ದು, ಹಂಗೆಲ್ಲ ಸುಮ್ಮನೆ ಇರ್ಬೇಕು ಗೈಸ್. ನಾನೇನೋ ಕೇಳಿದ ಮೇಲೆ ಅದು ಲೈಟ್ ಕರೆಂಟ್ ಹೋಯ್ತು ಗೈಸ್. ಇಲ್ಲೊಂದು ತಲೆನೋವು ನನಗಂತ ಕರೆಂಟು. ಏನು ಮಾಡಿಲ್ಲ ಗೈಸ್, ಸಿಂಪಲ್ ಈಗ ಚಿತ್ರಾನ್ನ ಮಾಡಿ. ನಿನ್ನೆ ನನಗೆ ನನ್ನ ಹಸ್ಬೆಂಡಿಗೆ ಜಗಳ ಆಯ್ತು. ಹೆಂಗತ್ತ, ವಿಡಿಯೋ ಮೇಡಮ್ ಬಾ ಬಾ ಅಂದ್ರೆ ಬಂದಿಲ್ಲ. ಅದಕ್ಕೆ ನಾನು ಸುಮ್ಮನೆ ಸಿಟ್ಟು ಬಂದ, ಅದಕ್ಕೆ ಎದ್ರೆ ನಾನಾಗಿ ಏನೇನೇನೇನೇ ಮಾತಾಡ್ಬಿಡ್ತೇನೆ ಸಿಟ್ಟು ಬಂದ. ಅದಕ್ಕೆ ಸುಮ್ಮನೆ ಇದ್ದೆ. ಅಡುಗೆ ಮಾಡಿ ಹ್ಞೂ ಬಂದೆ. ಅಡುಗೆ ಮಾಡಿದ್ರೆ ಅಲ್ಲ, ನಾನೇ ಮಾಡಿದ್ರೆ ಅಲ್ಲಿ ತಗೊಂಡು ಊಟಕ್ಕೆ ಹೋದಂತ ಮತ್ತೆ ಹಂಗನ್ಸಿ ಮಕ್ಕಂಬಿಟ್ಟೆ ಗೈಸ್. ನಾನು ಎದ್ದೆ ಇಲ್ಲ, ಯಾವ್ದು ಎಚ್ಚರಾಗಿ ಎದ್ದು. ಈಗ ನಾವು 4 ಗಂಟೆ ಸ್ವಲ್ಪ ನಂದು ಹೆಲ್ತ್ ಪ್ರಾಬ್ಲಮ್ ಇದೆ, ಅಂದರೆ ಹೆವಿ ಹೀಟ್ ಆಗ್ಬಿಟ್ಟು ಗೈಸ್. ನಾನು ನೋಡಿದ್ರಲ್ವ, ನೋಡಿ ಇವಾಗ ಸದ್ಯಕ್ಕೆ ಏನು ಪಿಂಪಲ್ಸ್ ಇಲ್ಲ, ತೋರ್ಸ್ಕೊಂಬಂದೀವಿ. ಅದಕ್ಕೆ ಇಲ್ಲೊಂದಿದೆ ನೋಡಿ ಅಷ್ಟೇ, ಪಿಂಪಲ್ಸ್ ಇಲ್ಲ. ಅಂದರೆ ಪಿಂಪಲ್ಸಿಗೆ ತೋರ್ಸ್ಕೊಂಬಂದಿಲ್ಲ. ಫುಲ್ಲು ನನಗೆ ಏನಂದರೆ ಎನರ್ಜಿ ಡೌನ್ ಆದಂಗೆ ಆ ಥರ ಹಾಕ್ಕೊಂತಿತ್ತು. ಅದಕ್ಕೆ ತೋರ್ಸ್ಕೊಂಬಂದ್ರೆ ಹೀಟ್ ಫುಲ್ ಆಗಿದ್ದೀನಿ. ಅದಕ್ಕೆ ಸದ್ಯಕ್ಕೆ ನಾನು ಇದು ಅವು ಗುಳಿಗೆ ಅಲ್ಲಿ ಬಿಡು, ಹಾಂ ಅಲ್ಲಿಡು, ಅಲ್ಲ ನಾನು ಅಲ್ಲಿಡು, ಅಲ್ಲಿಡು, ತಳ ಮೆಲ್ಲಕ್ಕಿಡು. ಅದಕ್ಕೆ ಗೈಸ್ ತೋರ್ಸ್ಕೊಂಬಂದಿವಿ. ಸ್ವಲ್ಪ ಎಲ್ಲ ಏನು ಎಣ್ಣೆ ಪದಾರ್ಥ ಇಲ್ಲ, ಮೈದೆ ಹಿಟ್ಟಿಲ್ಲ, ಮತ್ತು ಆಯಿಲ್ ಫುಡ್ ಅಂತ ಒಂದು ಸ್ವಲ್ಪನೂ ಇಲ್ಲ ಅಂತೆ. ಅದಕ್ಕೆ ಇವಾಗ ಸದ್ಯಕ್ಕೆ ಆಯಿಲ್ ಫುಡ್ ಏನು ತಿನ್ನಂಗಿಲ್ಲ. ಮತ್ತು ಬೆಳಿಗ್ಗೆ ಎದ್ದು ಫಿಟ್ನೆಸ್ ಮೇಂಟೈನ್ ಮಾಡ್ಬೇಕು ಗೈಸ್. ವಾಕ್ ಮಾಡಕ್ಕೆ ಕುಂತಿದ್ದೀನಿ ಈಗ ಒಂದು ಸ್ವಲ್ಪ ದಿವಸ ಆಯಿತು. ಅಂದರೆ ಫುಲ್ಲು ಅದೇನಂತಾರ, ಏನಪ್ಪ ಅಂದರೆ ಕೊಬ್ಬಿನಾಂಶ ಜಾಸ್ತಿ ಇದೆ ಅಂತೆ ನನ್ನ ಬಾಡಿಲಿ. ಅದಕ್ಕೋಸ್ಕರ ಇವಾಗ ನಾನು ಎಣ್ಣೆ ಐಟಮ್ಸು ಎಲ್ಲ ಇದು ಮಾಡಬೇಕು. ಹೀಟ್ ಫುಲ್ಲಾಗಿ ಬಾ ಯಪ್ಪ.
ಉಪ್ಪಿನಕಾಯಿ ಇಟ್ಟು ಏನಾದ್ರು?
ಹಾಂ, ಇಟ್ಟಿನ ಉಪ್ಪಿನಕಾಯಿ. ಅದಕ್ಕೋಸ್ಕರ ಹಿಂಗೆ ಬಾಪ ಇಲ್ಲಿ ಕುಂದ್ರು. ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಅಲ್ಲಿ ಪಾಪಂತ ಮಮ್ಮಣು ಪಾಪಂತ ಕರೀರಿ. ಅದಕ್ಕೆ ಸದ್ಯಕ್ಕೆ ಸ್ವಲ್ಪ ಎಲ್ಲ ಈಟ್ ತಿನ್ನೋದು, ಅನ್ನ ಇಲ್ಲ, ಮುದ್ದೆ ಈ ಥರದ್ದು. ಚಪಾತಿನೂ ಬೇಡ ಅಂತಾರೆ, ಬಟ್ ನಾನು ಹಿಟ್ಟು ಹಾಕ್ಸ್ಬಿಟ್ಟಿದ್ದೆ, ಚಪಾತಿ ತಿಂತಿದ್ದೀನಿ. ಒಂದು ಅದೊಂದೇ ತಿನ್ನೋದು, ಇನ್ನೇನು ತಿಂತಿಲ್ಲ. ಎಳ್ಳೀರ್ಗಾಯಿ ಮತ್ತು ಸಬ್ಜಾ ಸೀಸನ್ ಬರುತ್ತಲ್ಲ ಗೈಸ್, ಅದು ಕುಡಿ ಅಂತ ಹೇಳಿದ್ದಾರೆ ಬೆಳಿಗ್ಗೆ ಎದ್ದು.
ಇಷ್ಟೆಲ್ಲ ಇದೆ. ಒಂದು 15 ದಿವಸ ಮಾಡಿದರೆ ಆಯಿತು. 15 ದಿವಸ ಇನ್ನೊಂದು ತಿಂಗಳು ಅಷ್ಟೇ ಮಾಡಿದರೆ ಆಯಿತು. ಫುಲ್ ಹೆವಿ ಹೀಟ್ ಆಗಿಬಿಟ್ಟಿದೆ ನನ್ನ ಬಾಡಿ ಎಲ್ಲ, ಫುಲ್ ಇದಾಗ್ಬಿಟ್ಟಿದ್ದು ಗೈಸ್. ನಾನು ಊರಿಗೆ ಹೋಗಿದ್ನಲ್ಲ, ಅದಕ್ಕೆ ಅಲ್ಲಿ ವೀಡಿಯೋಸೇ ಮಾಡಿಲ್ಲ ನಾನು ಜಾಸ್ತಿ. ಫುಲ್ಲು ಮುಖ ಪಿಂಪಲ್ಸು, ಇದು ಕಣ್ಣಿನ ಹತ್ರ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕು, ತುಟಿನೂ ಬ್ಲ್ಯಾಕು, ಫುಲ್ಲು ಒಂಥರ ಸುಸ್ತಾಗೋದು ಹಂಗೆ ಕುಂತ್ಬಿಟ್ಟಿದೆ. ಅದಕ್ಕೆ ಹೋಗಿ ಅಲ್ಲಿ ತೋರ್ಸ್ಕೊಂಬಂದ್ರೆ ಹೆವಿ ಹೀಟ್ ಆಗತ್ತೆ ಅಂದರು. ಅದಕ್ಕೋಸ್ಕರ ಇವಾಗ ತಂಪು ಪದಾರ್ಥ ತಿಂದು ಆಮೇಲೆ ಮತ್ತೆ ಎಣ್ಣೆ ಪದಾರ್ಥ ತಿನ್ನಾಗಿಲ್ಲ ಗೈಸ್. ಕಂಟ್ರೋಲ್ ಮಾಡ್ಬೇಕು. ನಾನು ಜಾಸ್ತಿ ಅದು ಇದು ಜಾಸ್ತಿನೇ ಮಾಡ್ತಿದ್ದೆ, ಎಣ್ಣೆ ಕೊರೆಯೋದು ಅದು ಇದು. ಅದಕ್ಕೆ ಇವಾಗ ಕಂಟ್ರೋಲ್. ಇವಾಗ ಒಂದು ತಿಂಗಳು ಹಂಗೆ ಸ್ವಲ್ಪ ಏನು ತಿನ್ನಲ್ಲ ಎಣ್ಣೆ ಐಟಮ್. ಆಮೇಲೆ ಒಂದು ಸ್ವಲ್ಪ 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 ತಿಂತೀನಿ ಅಷ್ಟೇ. ನಮ್ಮ ಹಸ್ಬೆಂಡ್ ಬೈತಾರೆ ಅವ್ರು. ಆಯ್ತಾ ಊಟ? ನೋಡಿ ರೆಡಿ ಆಗ್ಬಿಟ್ಟಿದ್ದಾರೆ. ಎಣ್ಣೆ ಐಟಮ್ಸ್ ತಿನ್ನೋದಾ? ಎಣ್ಣೆ ಐಟಮ್ಸ್ ತಿನ್ಬೋದಾ?
ಮೊನ್ನೆ ಹೋಯ್ತು ತಿನ್ಬೋದು.
ನಾನು ಎದಕ್ಕೋ ಇದ್ದಿದ್ದಿ ಬೈಸ್ಕೊಂಬಕ.
ಮೊನ್ನೆ ಅದು ಡಾಕ್ಟ್ರ್ ಹೇಳಿಲ್ಲ ಮತ್ತೆ ಎಣ್ಣೆ ಐಟಮ್ ತಿನ್ನೋದ ಅಂತ.
ತಿನ್ನಾಗಿಲ್ಲ ಗೈಸ್. ಇವಾಗ ಏನು ಗೊತ್ತಾ ಗೈಸ್, ನಾವು ಒಂದು ಡಬ್ಬೆ ಎಣ್ಣೆ ತಿಂದಿದ್ವಲ್ಲ, ಅದು ಕರೆಕ್ಟ್ ಖಾಲಿಯಾಗಿದೆ. ಇವಾಗ ಒಂದು ಡಬ್ಬೆ ತಂದರೆ ಅದು ಇದ್ದಂಗೆಲ್ಲ ಕರಿ ತಗೋಬೇಕನ್ಸುತ್ತೆ. ಆದ್ರೂ ತಗೊಂಬ ಅಂತೀನಿ ಗೈಸ್. ಅದಿದ್ರೆ ಸ್ವಲ್ಪ ಚೆನ್ನಾಗಿ ಇದಾಗುತ್ತೆ. ಆದ್ರೂ ಅದು ಹಾಕಕ್ಕೆ ಒಂದು ಕಷ್ಟ ಗೈಸ್, ಅದು ಎಣ್ಣೆ ಹಾಕೋಕ್ಕೆ. ಅದು ಇನ್ನೂ ಒಂದು ನಮ್ಮ ಮೈದ್ನ ಒಂದು ಇದು ಹೇಳೋಣ, ಅದು ಬರುತ್ತಂತೆ ಶಾಪಲ್ಲಿ, ಅದು ತಗೊಂಬಂದು ನಿಂಗೆ ಸ್ವಲ್ಪ ತಿರುಗಿದ್ರೆ ಬರುತ್ತಂತೆ. ನೋಡ್ಬೇಕು ಹೆಂಗಾಗತ್ತಂತ. ಇದ್ದರೆ ಒಂದು ಪ್ರಾಬ್ಲಮ್, ಇಲ್ಲ ಅಂದರೆ ಒಂದು ಪ್ರಾಬ್ಲಮ್. ಇದ್ದರೆ ಐತೆ ಬಾ ಅಂತ ಅದು ಇದು ಕರ್ಕೊಂಡು ಕರ್ಕೊಂಡು ತಿಂದ್ಬಿಡ್ತೀವಿ, ಇಲ್ಲ ಅಂದರೆ ಸ್ವಲ್ಪ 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 ಇದು ಮಾಡ್ತೀವಿ. ಇದ್ರೇ ಚೆನ್ನಾಗಿ. ಆದರೂ ನನ್ನ ಹೆಲ್ತ್ ನಾನು ನೋಡ್ಕೊತೀನಲ್ವ, ಹಾಗಾಗಿ ಹೇಳಿದ್ದೀನಿ. ಈ ತಿಂಗಳು ರೇಷನ್ ನೋಡಿ ಗೈಸ್, ಅವಾಗ ತಗೊಂಬಂದಿದ್ದು ರೇಷನ್ ಮೇ ತಿಂಗಳ ಜಾತ್ರೆ ಇತ್ತಲ್ಲ ಅವಾಗ ತಂದಿದ್ದು. ಈಗ ನಾ 3 ತಿಂಗಳು ಮಾಡಿದೆ ನಾನು ಮ್ಯಾಕ್ಸಿಮಮ್. ನಾನು ತರಿಸಿದ್ರೆ ಹಂಗೆ ಇಟ್ಟಿಟ್ಕಿಟ್ಟಿಟ್ಕೆ ಮಂತ್ಲಿ ಸ್ಯಾಲ್ರಿ ಅಲ್ಲ ಇವ್ರು ಬರೋದು, ಇಷ್ಟಿಷ್ಟು ಇಷ್ಟು ತರೋಕ್ಕಾಗಲ್ಲ. ಒಂದು ತಿಂಗಳು ತರಿಸ್ಬಿಡ್ತೀನಿ, 2 ತಿಂಗಳು ಮಾಡ್ತೀನಿ. ಇವಾಗ ಖಾಲಿಯಾಗಿದೆ, ಈ ತಿಂಗಳು ತರಬೇಕೆಲ್ಲದು.
ಮಕ್ಕ ಈಗ ತೊಳಕ
ಮಕ್ಕ ಇಕ್ಕ ತೊಳ್ಕೊಳೋದಿಲ್ಲ. ಸ್ನಾನ ಮಾಡೋಕೆ ಸಿನ್ನ ಸ್ನಾನ ಮಾಡಿ ಇವರು
ಪೆನ್ನೆಲ್ಲಿದೆಯಪ್ಪ ಮನೆ.
ಡ್ಯೂಟಿಗೆ ಹೋಗೋರ್ಗೆ ಏನು ಕೆಲಸ ಆಗ ಚಿತ್ರಾನ್ನ ಮಾಡಿದ್ದೀನಿ ಅಷ್ಟೇ. ನೋಡಿ ಹಿಂಗೆ ನನ್ನ ಹತ್ರ ಜಗಳ ಆಡಿದರೆ ಅಡುಗೆ ಎಲ್ಲ ಕ್ಯಾನ್ಸಲ್ ಆಗುತ್ತೆ ನಿಮಗೆ.
ಅಡಿಗೆ ಕ್ಯಾನ್ಸಲ್ ಆದ್ರೆ ಹೆಂಗೆ ಸಾಯಂಕಾಲ ಪಿಕ್ಚರ್ ತೋರಿಸ್ತೀನಿ.
ಏನು ಪಿಕ್ಚರ್ ತೋರಿಸಿ?
ಇದು ತರೋದು ಮಾಡೋದು ಅದು ಒಂದು ಕ್ಯಾನ್ಸಲ್ ಆಗುತ್ತೆ.
ಓಕೆ, ಹೆಂಗಿದ್ರೆ ಇವಾಗ ನಾನು ಏನು ತಿನ್ಬಾರ್ದಾ? ಎಣ್ಣೆ ಐಟಮ್ಸ್ ಏನು ತಿನ್ಬೇಡ ಅಂದಾರ?
ಪೆನ್ನೆಲ್ಲಿಟ್ಟಿ ಮೊನ್ನೆ ನೀನೇ.
ತಿನ್ನೆ ತಾತ.
ಹಾಗೆ ನಾನು ಅಡಿಗೆ ಮಾಡಲ್ಲ ಅಂದರೆ ಜಾಸ್ತಿ ಇತ್ತು, ಹೊರಗೆ ಐಟಮ್ಸ್ ಕೂಡ ಜಾಸ್ತಿ ಅಂತಿದ್ದೆ, ಗೋಬಿ ಅದೆಲ್ಲ. ಇವಾಗ ಅದು ಕೂಡ ಅವಾಯ್ಡ್, ಒಮ್ಮೆಗೆ ಅವಾಯ್ಡ್ ಮಾಡೋಕ್ಕಾಗಲ್ಲ ಗೈಸ್, ಸ್ವಲ್ಪ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಫೋನಾ ಫೋನಾ? ಓಕೆ ಸಾರಿ, ಇವಾಗ ಬಾಕ್ಸಿನ ಕಟ್ಟಿದ್ದೀನಿ, ಬಾಟ್ಲಿ ನೀರು ತುಂಬಿಟ್ರೆ
ನೀನು ಸೂಸು ಸ್ಕೂಲ್ಗೆ ಬಂತೀನಿ ನಾನು.
ಸ್ಕೂಲಿಗೆ ಬಂದು ಇದು ಮಾಡಂತಾರೆ ಅವ್ರಿಗೆ. ಅವನಿಗೆ ಹಾಗೆ ಗೈಸ್, ಮತ್ತೆ ಕಾಣ್ತೀನಿ. ಇವರು ಡ್ಯೂಟಿಗೆ ಹೊಂಟ್ರು. ಪ್ರೇಕ್ಷಕರ ಗಮನಕ್ಕೆ ಬರ್ರಿ ಸರ್.
ಪ್ರೇಕ್ಷಕರ ಗಮನಕ್ಕೆ ಹಿಂಗೆ ಹೋಗ್ತೀನಿ, ಹಂಗೆ ಬರ್ತೀನಿ. 6 ಗಂಟೆಗೆ ಮತ್ತೆ ಕಾಣ್ತೀನಿ. ಬಾಯ್.
ಮತ್ತೆ ಕಾಣ್ತೀನಿ,
ಅಪ್ಪ ಗುದ್ರೆ ಹಂಗೆ ಓದ್ತಾನೆ.
ಮತ್ತೆ ಕಾಣ್ತೀನಿ. 6 ಗಂಟೆಗೆ ಬರ್ತೇನೆ, 6:30 ಬರ್ತದೆ, 6:30.
6:30 7 ಗಂಟೆ ಆಗುತ್ತೆ ಒಂದೊಂದು ಟೈಮು. 6:30ಗಂತೂ ಮ್ಯಾಕ್ಸಿಮಮ್ ಬರೋಕ್ಕೆ ಟ್ರೈ ಮಾಡ್ತೀನಿ.
ಎಷ್ಟು ಗಂಟೆ ಆಯ್ತು ಇವಾಗ ಟೈಮ್?
7:55.
ಇವಾಗ ಗೈಸ್, ಇವಾಗ ಟೈಮ್ ಚೇಂಜ್ ಆಯ್ತು. ನಾನು ಊರಿಗೆ ಬಂದ ಗೊತ್ತಿಲ್ಲ, ನಾನೇ ಅನ್ನಕೊಂಡಿನಿ ಟೈಮ್. ಅವಾಗ 8 ಗಂಟೆ ಸ್ವಲ್ಪ ಕಮ್ಮಿ ಹೋಗ್ಬಿಡಕ್ಕೆ, ಇವಾಗಿಲ್ಲ 8:10ಕ್ಕೆ ಬರುತ್ತಂತೆ ವ್ಯಾನ.
8:15ಕ್ಕೆ ಬರುತ್ತೆ, 8:15.
8:15ಕ್ಕೆ ಬರುತ್ತೆ, ನನಗೆ ಗೊತ್ತಿಲ್ಲ. ಅದಕ್ಕೆ ಇವಾಗಲಿಂದ ಸ್ವಲ್ಪ ನಾನು ಇವತ್ತು ಗೊತ್ತಾಯ್ತು, ಅದು ಈಗ ಹೇಳಿದ್ದಾರೆ ಇನ್ನ ಟೈಮ್ ಆಗೈತೆ ಹೋಗೋವಲ್ಲೆಲ್ಲ ಅಂದರೆ. ಅವಾಗಿಲ್ಲ, ಇಲ್ಲ 8:10ಕ್ಕೆ 8:15ಕ್ಕೆ ಬರುತ್ತೆ, ಲೇಟಾಗಿ 8:05ಕ್ಕೆ ಹಂಗೆ ಬಿಡ್ತೀನಿ ಇಲ್ಲ ಅಂತ.
ಏನ ಏನ್ ಬೇಕು? ಆ
ಅವನೇನೋ ಕೇಳ್ತಿದ್ದಾನೆ, ಏನು ಬೇಕು ಏನು ಬೇಕಂತ.
ಏನಪ್ಪಾ? ಆ ಜೋರಾಗಿ ಹೇಳ.
ಏನಪ್ಪ ಇಲ್ಬಾ ನೋಡಿ ಹಂಗ ಎಲ್ಲಿದ್ದಾನೆ ಅಲ್ಲಿದ್ದಾನೆ ನೋಡಿ.
ಗೊಣಗ್ತೀಯ ಹಂಗೆ. ಆ
ಬಾ ಎತ್ತಿಗೆಬೇಕಾ ನಿನ್ನ? ಬಾ ಎತ್ತಿಗೆ ಅಂತ ಮ್ಯಾಗ ಬರ್ತಾನಂತ. ಗುಂಡೆ ಹಾಕೊಂಡಿಲ್ಲ ಏನಿಲ್ಲ.
ರೌಡಿ ರೌಡಿ ನೀನು, ರೌಡಿ ರೌಡಿ ರಂಗ,
ಪ್ರೀ ಜನವರಿ ಫೆಬ್ರವರಿ ಹೇಳ್ತಲ್ಲಪ್ಪ, ಹೇಳು ಜನವರಿ ಫೆಬ್ರವರಿ ಹೇಳಪ್ಪ.
ರೌಡಿ ರಂಗ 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 ವೈಭವ.
ಹಾಂ, ಜನವರಿ ಫೆಬ್ರವರಿ ಹೇಳು ಸರಿ.
ನಾವಪ್ಪ
ಹೇಳ್ತಂಗೆ ಐಸಿ ಜನವರಿ ಫೆಬ್ರವರಿ ಇವಾಗ ಫುಲ್ ಹೇಳ್ತಾನೆ, ಹೇಳು ಜನವರಿ.
ಹೇಳಪ್ಪ ಮಗನೆ,
ಅದಕ್ಕೇನು ತರಬೇಡರೆ.
ಇವನ್ ತರಲ್ಲ ಬಿಡು.
ಹ್ಞೂ ಹೇಳಪ್ಪ,
ಗೋಬಿ
ತರ್ಬೇಕಾ ಪ್ರಿಯ ಪಪ್ಪ? ಬಾಡ ಬಾಡ.
ಸಿಕ್ಕಾಪಟ್ಟೆ ಸಿಟ್ಟಿದೆ ಅವನಿಗೆ ಈ ವಯಸ್ಸಿಗೆ.
ಹಾಂ ತರ್ತದ ಪ್ರಿಯ.
ಇವನ ನಂದು ಬಿಟ್ರೆ ಹೆಂಗೆ ಮುಗಿಸ್ಕೊಂಡ್ಬಿಡ್ತಾನೆ.
ಸ್ಕೂಲಾಗ ಏನು ಅನ್ನದ ಶಾಣಿಗೆ ನಿಂದಟ ನಿಂದಟ. ಮತ್ತೆ ಹೇಳು ಜನವರಿ ಜನವರಿ ಹೇಳಲ್ಲ ಗೈಸ್, ಬೇಕಾದಾಗ ಹೇಳ್ತಾನೆ.
ಆರಾಮಾಗಿ ದಡ್ಡಿ ಅಂತ
ಬೇಷ್ ಡಿಸೆಂಬರ್ ಅವ್ರಿಗೆ ಹೇಳ್ತಾನೆ ಅಲ್ಲದೆ.
ಅವ್ನ್ ಮೂಡ್ ಬಂದ್ರೆ ಹೇಳ್ತಾನೆ, ಇಲ್ಲ ಅಂದ್ರೆ ಯಾರೆಷ್ಟೇ ಹೇಳಿದ್ರು ಹ್ಮ್
ಹ್ಞೂ ಹೇಳಪ್ಪ.
ಇವಾಗಂತೂ ಭಾಳ ಎದುರು ಹೋಗ್ತಾನೆ.
ಜನವರಿ ಫೆಬ್ರವರಿ ಬೇಷ್ ಇವಾಗ ಕ್ಲಿಯರ್ ಆಗಿ ಹೇಳ್ತಾನೆ. ಫೆಬ್ರವರಿಗೆ ಏನಂತಾರಲ್ಲ,
ಅಪ್ರವರಿ ಏನಪ್ಪ, ಜನವರಿ, ಅಪ್ರಿಲ್, ಮಾರ್ಚ್, ಏಪ್ರಿಲ್.
ಫೆಬ್ರವರಿ ಅಂದ್ರೆ ಸ್ವಲ್ಪ ಇದು ಹೇಳ್ತಾನ, ಉಳ್ಕಿದೆಲ್ಲ ಕ್ಲಾರಿಟಿ ಹೇಳ್ತಾನೆ. ಹೇಳಪ್ಪ ಫ್ರೀ.
ಆಮೇಲೆ ಸೆಪ್ಟೆಂಬರ್ ಬಂದು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್.
ಅವು 4 ಟಕ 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 ಹೇಳ್ಬಿಡ್ತಂಗೆ. ಫ್ರೀ ಹೇಳಪ್ಪ ಜನವರಿ.
ಹೇಳು ಮಗನೇ.
ನೀನ್ ಬ್ಯಾಡ್ ಬಾಯಾ?
ಏ, ಏನು ಜ್ಯೂಸ್ ಕೊಡ್ಬೇಡ.
ಕೊಡಲ್ಲ ಹೇಳ.
ಹೇಳು ಜನವರಿ.
ಅನಾದಿ ಕೊಟ್ಬಿಡ್ತ ನಾ ಸ್ಕೂಲ್ಗೆ ಹೋದ್ನ.
ಹೇಳು ಹೇಳು ಜಲ್ದಿ ಹೇಳು.
ನಿನಗೆ ಕೊಡ್ಬೇಕಾ? ಹೇಳಮ್ಮ ಜನವರಿ.
ಹೇಳು.
ಮುಂದಕ್ಕೆ ಹೇಳು. ಏ ಫೆಬ್ರವರಿ. ಅಪ್ರವರಿ ಅಂತ. ಫೆಬ್ರವರಿ ಆದ್ಮೇಲೆ?
ಹ್ಞೂ.
ಮಾರ್ಚ್ ಆದ್ಮೇಲೆ? ಹೇಳ. ಏಪ್ರಿಲ್ ಆದ್ಮೇಲೆ? ಏ ಮೇ. ಮತ್ತೆ?
ಹ್ಞೂ.
ಕ್ಲಾಸಕ್ಕೆ ನಡಿ ಹೇಳ್ತಾನೆ. ಇನ್ನೊಂದು ಟೈಮ್ ಹೇಳಿ, ಇನ್ನೊಂದು ಟೈಮ್. ಜನವರಿ ಕೈ ಗಿಡ ಜೋರು.
ಏ ಮೇ.
ಮೇ.
ನಿಮ್ಮ ಅಮ್ಮಗೆ
ಏ ನಾನು ಫೆಬ್ರವರಿ. ಮೇ.
ಜೂನ್.
ನೀನ್ ಹೇಳ್ಬೇಡ ಸುಂದರ ಅಲ್ಲ. ಹೇಳು.
June, July, September, August, September, October, November, December.
August ಪಾ. ವಾ class. Sunday Monday. Sunday.
Sunday, Tuesday, Monday, Tuesday.
ಮಂಡಪ. ನಾವು ಅವು ಬರ್ತಾವ ಗೈಸ್, ನಾವು ಒಂದೊಂದೊಂದು ಬಿಟ್ಬಿಟ್ಟೆ ಅಂತ. ಜನವರಿ ಫೆಬ್ರವರಿ ಅಂತ ಫುಲ್ ಒಂದು ಮಿಸ್ ಅಲ್ಲಾರ್ದಂಗೆ ಇರ್ತಾನೆ.
ನಾಳೆ ಚಾಕ್ಲೇಟ್ ಕೊಡ್ತಾರಪ್ಪ ನಿಮ್ಮ ಸ್ಕೂಲ್, ನನಗೆ ತಂಬರ್ತೀಯಲ್ಲಪ್ಪ ಮೊನ್ನೆ.
ಖುಷಿ ಆಯ್ತು. ನಾಳೆ ಇದಪ್ಪ.
ನಾಳೆ ಜಾಂಡ.
ಜಾಂಡ ಐತಿ.
ನಾಳೆ ಜಾಂಡ.
ಜಾಂಡ ಐತೆ ಸ್ಕೂಲ್.
ಸ್ಕೂಲ ಜಾಂಡ ಐತ್, ಮತ್ತೆ ನಮಗೆ ಚಾಕ್ಲೇಟ್ ತಂಬರ್ತೀಯ?
ನಾಳೆ ಎಲ್ಲಿಗಾದ್ರೂ ಕರ್ಕೊಂಡು ಹೋಗಂತ ಹೇಳಿದ ಹಿಂಗೆ. ಎಲ್ಲಿ ಕರ್ಕೊಂಡು ಹೋಗ್ತಾನೋ ಗೊತ್ತಿಲ್ಲ. ಎಲ್ಲಿ ಕರ್ಕೊಂಡು? ನಾಳೆ ರಜೆ ಇದೆ ಅವ್ರದ್ದು. ಎಲ್ಲಿ ಕರ್ಕೊಂಡು ಹೋಗ್ತಿ?
ಎಲ್ಲಿ ಕರ್ಕೊಂಡು ಹೋಗಲ್ಲ. ಸ್ಕೂಲ ಕರ್ಕೊಂಡೋಗಿ ಜಾಂಡ ಆಡಿಸ್ತೀನಿ.
ಹೇಳಿದ ಹಿಂಗೆ ಸೇಮ್ ಮಾಡ್ತಾರೆ ಅವ್ರದ್ದು, ತಲೆ ಕೆಟ್ಟಿರ್ತಾರೆ. ಹೋಗು ಹೋಗು ಹೋಗು, ಕರ್ಕೊಂಡು ಹೋಗಿ ಪ್ಲೀಸ್.
ನೋವೇ.
ಯಾಕ?
ಈ ಥರ ಜಗಳ ಆಡ್ತಿದ್ರೆ ಯಾವನ್ ಕರ್ಕೊಂಡು ಹೋಗ್ತೀನಿ?
ಗೈಸ್, ಮತ್ತೆ ಅವರು ವಿಡಿಯೋ ಮಾಡಕ್ ಬಂದಿಲ್ಲ ಅಂದ್ರೆ ಎಷ್ಟು ಕರೆಂಟ್ ಹೋಯ್ತು ನೋಡಿ, ಇದೇ ಹಣೆ ಬರ. ಮತ್ತೆ ಅವ್ರು ವಿಡಿಯೋ ಮಾಡಕ್ ಬಂದಿಲ್ಲ ಅಂದ್ರೆ ಏನು ಮಾಡೋಕೆ ಗೈಸ್? ಎಷ್ಟು ದಿವಸ ಊರಿಗೆ ಬಂದೆ, ಒಂದು ವಿಡಿಯೋ ಇಲ್ಲ, ಹಾಕೇ ಇಲ್ಲ ನೋಡಿ. ಇವಾಗ ಸದ್ಯಕ್ಕಂತೆ ಆ ವಿಡಿಯೋಸೇ ಹಾಕಿಲ್ಲ ನಾ. ಅದಕ್ಕೆ ಬಾ ಬಾ ಅಂದ್ರೆ ಹೆಂಗೆ ಮಾಡ್ತಾರೆ? ಓಕೆ ಗೈಸ್, ಕರೆಂಟ್ ಹೋಯ್ತು, ವಿಡಿಯೋ ಮಾಡಕ್ ಬಿಟ್ಟೆ ಏನಿಲ್ಲ. ಮತ್ತೆ ಕಾದೆ. Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನು ಗೊತ್ತಾ, ಇವಾಗ ಸದ್ಯಕ್ಕೆ ಕತೆ ನಮ್ಮ ಮನೇಲಿ ನಡೀತಿದೆ. ಏನಪ್ಪ ಅಂದರೆ, ಅಲ್ಲ ಅಡುಗೆ ಹೆಂಗೆ ಮಾಡೋ ಪುರಿ ನಿನ್ನ ಎತ್ಕೊಂಡು ನಾನು ಇದೇ ನೋಡಿ ಗೈಸ್ ಒಂದು ಏನಪ್ಪ ಅಂದರೆ ಇವಾಗ ಅವ್ರ ಪಪ್ಪ ಫೋನ್ ಮಾಡಿದ್ದ, ಗೋಬಿ ತಾಂಬ ಅಂದರೆ ಮಳೆ ಬರೋಕೆ, ಮಳೆ ಫುಲ್ ಇದೆ ಗೈಸ್ ಇಲ್ಲಿ. ಏನು ಟುಫಾನ್ ಅಂತಾರಲ್ಲ ಆ ಥರ ಇದೆ, ಒಂದು ವಾರ ಇರುತ್ತೆ. ನಾನು ಫೋನಲ್ಲಿ ನೋಡಿದ್ದೀನಿ, ನಾಳೆಗಿಲ್ಲ ಅನಿಸುತ್ತೆ. ಇಡಿ ಪಪ್ಪ ನಾನು ನೋಡು ಇಲ್ಲಿ ಇದು ಬೆಳಿಗ್ಗೆ ನಿನ್ನೆ ನೈಟು ಕಾಳು ನೆನೆಸಿದ್ದೆ. ನೆನೆಸಿದ್ರೆ ಬೇಗ ಇದು ಮಾಡಿದರೆ ಆಗ್ಬಿಡ್ತಾವಂತೇಳಿ ಕುದಿಸಿದ್ರೆ ಬೆಳಿಗ್ಗೆ ಅದೇ ಹೇಳಿದ್ನಲ್ಲ ಜಗಳ ಆಯಿತು, ಅದಕ್ಕೆ ನಾನು ಯಾಕೆ ಮಾಡ್ಬೇಕು ಅಡುಗೆ ಅಂತ ಎದ್ದಿಲ್ಲ. ಹಂಗೆ ಚಿತ್ರಾನ್ನ ಜಲ್ದಿ ಹಾಕಿ ಕಳಿಸಿದೆ ಅವ್ರಿಗೆ, ಮಾಡಿದೆ. ಅದಕ್ಕೆ ಇವಾಗೆ ರೊಟ್ಟಿ ಕಾಳಿತ್ತಲ್ಲ ಮಡಿಕೆ ಕಟ್ಟಿಟ್ಟೀನಿ. ನಾವು ನೈಟೆಲ್ಲ ನೆಂದಿದೆ, ಮತ್ತು ನೈಟ್ ಕಟ್ಟಿ ಅಲ್ಲಿ ನೈಟ್ ಎಲ್ಲ ನೆಂದಿದೆ. ಇವಾಗ ಬೆಳಿಗ್ಗೆ ಕಟ್ಟಿಟ್ಟಿದ್ದೀನಿ. ಇವಾಗ ನಾ ಎಷ್ಟು 6:30 ಆಗಿದೆ. ಇವಾಗೆಲ್ಲ ಮಡಿಕೆ ಬಂದಿರ್ಬೇಕಲ್ಲ, ಸ್ವಲ್ಪ ಬಂದಿದ್ದಾವೆ. ಅದಕ್ಕೋಸ್ಕರ ಇಲ್ಲಿ ಬಿಡು ಅವೇ ಕಾಳು ನನಗೆ ಕಾಳು ಪಲ್ಯ ಮಾಡಿದ್ರೆ ಆಯಿತು ಅಂತ ಈರುಳ್ಳಿ ಬೆಂದಿಸ್ತಿದ್ದೀನಿ. ಈರುಳ್ಳಿ ಬೆಂದಿದೆ. ಮಡಿಕೆ ಕಾಳು, ಅವು ಕಾಳು ಕಟ್ಟಿದ್ನೆಲ್ಲ ಅವು ತೋರಿಸ್ತೀನಿ ಬನ್ನಿ ಹೇಗಾಗಿದೆ ನೋಡಿ ಗೈಸ್. ಮಡಿಕೆ ಕಾಳು ಕಟ್ಟಿಟ್ಟೀನಿ, ಸ್ವಲ್ಪನೇ ಬಂದವು ಮಡಿಕೆ, ಇಷ್ಟು ಬಂದಿದ್ದಾವೆ. ಇವತ್ತೆಲ್ಲ ಬಿಟ್ಟಿದ್ರೆ ಬರ್ತಿದ್ವಿ ಅನ್ನೋ ಬೇಷ್ ಬೆಳಿಗ್ಗೆ ತಡಿಗೆಲ್ಲ. ಬೆಳಿಗ್ಗೆ ಎಲ್ಲಿಗಾದ್ರೂ ಕರ್ಕೊಂಡೋಗಂದಿದ್ದೀನಿ, ಅದಕ್ಕೆ ಆ ಪ್ಲ್ಯಾನಲ್ಲಿದೆ ಅಲ್ವಾ, ಅದಕ್ಕೋಸ್ಕರ ಬೆಳಿಗ್ಗೆ ಟಿಫನ್ ಅಂದೇ ಮಾಡ್ಕೊಳೋಣ ಅಂತೇಳಿ ಅದಕ್ಕೆ ಮಾಡಿಬಿಡೋಣ ರೊಟ್ಟಿ ಇದು ಅಂತ. ಸ್ವಲ್ಪನೇ ಬಂದಿದೆ ನೋಡಿ. ಮಡಿಕೆ ಕಾಳು ಕಟ್ಟಿಟ್ರೆ ಮಡಿಕೆ ಕಾಳೇ ಬಂದಿಲ್ಲ, ಮೊಳಕೆ ಬಂದಿಲ್ಲ ಮೊಳಕೆ. ನನ್ನ ಮಗ ಇವನು ತಿಂತಾನೆ, ತೋರಿಸ್ತಾನೆ, ತಿನ್ನು ಬಾಯಕ್ಕೆ. ನೋಡಿ ಮೊಳಕೆ ಇದ್ವಲ್ಲ, ಈರುಳ್ಳಿ ಬೆಂದಾದ್ಮೇಲೆ ಹಾಕಿ ಖಾರ ಉಪ್ಪು ಅರಿಶಿನ ಹಾಕಿದ್ದೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ನೀರು ಬಿಟ್ಬಿಟ್ರೆ ಕುದ್ಬಿಡುತ್ತೆ ಇದು. ನೀರು ಹಾಕ್ಕೊಂತೀನಿ ಅದಕ್ಕೆ. ಅದರಲ್ಲಿ ಏನೋ ಬಿದ್ದಿದೆ ನೋಡಿ, ಒಂದು ಗ್ಲಾಸ್ ಪೂರ ಹಾಕ್ಕೊಂತೀವಿ. ಇವಾಗ ಚೆನ್ನಾಗಿ ಕುದೀಲಿ. ಹಿಟ್ಟು ಕಲ್ಸ್ಕೊಂತೀನಿ ಗೈಸ್ ರೊಟ್ಟಿಗೆ. ರೊಟ್ಟಿ ಕಾಳು ರಾತ್ರಿ ಹೊತ್ತು ಚೆನ್ನಾಗಿ ಕುದೀಲಿ ಇದು. ನೋಡಿ ರೊಟ್ಟಿ ಸುಟ್ಟೆ. ಇವಾಗ ಸಡನ್ಲಿ ನನ್ನ ಹಸ್ಬೆಂಡ್ ನನಗೆ ನೆನಪಿದೆ, ಬಟ್ ಒಂದು ಸ್ವಲ್ಪ ಮರ್ತು ಬಿಟ್ಟಿದ್ದೆ. ಏನಂದ್ರೆ ನಾಳೆ ಆಗಸ್ಟ್ 15, ಏ ಬಿಡು, ಆಗ ಏ ಬಿಡು, ಅಲ್ಲಿ ಪಪ್ಪಂದ ಪ್ಲೇಟ್ ಇಸ್ಕೊಂಬು. ಆಗಸ್ಟ್ 15 ನಾನೇ ಹೇಳಿದ್ದೀನಿ ಇದೇ ಲಾಗಲ್ಲಿ ನೆನಪು. ಅಂದರೆ ಸಡನ್ ಆಗಿ ಪ್ರಿಯಾಂಶ್ನವ್ರ ಸ್ಕೂಲಿಗೆ ಏನು ಹೇಳಿದ್ರು, ಇವ್ರು ಕರ್ಕೊಂಬರಕ್ಕೆ ಹೋದಾಗೆ ನಾಳೆ ಆಗಸ್ಟ್ 15 ಐತಲ್ವ, ಏನಾದರೂ ಅಂದರೆ ಇದು ಐತಲ್ವ ಗೈಸ್, ಏನಾದರೂ ಅವನಿಗೆ ಮಾಡಿ ಅಂದರೆ ಈ ಥರ ಗಾಂಧೀಜಿಯನ್ನಾಗಲಿ ಅಂಬೇಡ್ಕರು ಜವಾಹರ್ ನೆಹರು ಏನಾದರೂ ಈ ಥರ ಫ್ರೀಡಮ್ ಫೈಟರ್ಸ್ನ ಯಾರ್ದಾದ್ರೂ ಮಾಡಿ ಕಳಿಸಿ ಅಂದರೆ ಸಡನ್ನಾಗಿ ನನಗೆ ನಾನೇನು ಮುಂಚಾಗಿ ಹೇಳಿದರೆ ಈ ಥರ ಮಾಡ್ಬೇಕು ಅನ್ನಂಗೆ ಇದ್ದಿದ್ರೆ ತರಿಸಿಟ್ಕೊಂಡು ಮಾಡ್ತಿದ್ದೆ. ಸಡನ್ಲಿ ಏನು ಮಾಡಲಿ ಅಂತ ನೆನಪಾಗೋದು. ಅವನದು ಒಂದು ಇದು ಆರೆಂಜ್ ಕಲರ್ ಇದು ಇದೆ, ಸುಮ್ಮನಿರು. ಕೇಸರಿ ಅಂದ್ರೆ ಒಂದೇ, ಆರೆಂಜ್ ಅಂದ್ರೆ ಒಂದೆಲ್ಲ, ಇನ್ನು ಬೇರೆ ಬೇರೆ ಆ ಕಲರಿಂದು ಇದು ಇದೆ ಗೈಸ್. ಡ್ರೆಸ್ ಎಲ್ಲ ಉಟ್ಟಿದ್ದಾನೆ ಆಲ್ಮೋಸ್ಟ್. ಸುಮ್ಮನೆ ನಾಳೆ ಸುಮ್ಮನೆ ಜಸ್ಟ್ ನೋಡೋಣ ಅಂತೇಳಿ ಅದು ಮತ್ತೆ ಕೇಸರಿ ಕಲರಿಂದು ಉಡಿಸಿ ಸ್ವಾಮಿ ವಿವೇಕಾನಂದ ಮಾಡ್ಬೇಕು ಅನ್ಕೊಂಡಿನಿ. ಇವ್ರು ಏನಂತಾರೆ, ಇದು ನಾನು ಸಂಗೊಳ್ಳಿ ರಾಯಣ್ಣನ ಅದು ಮಾಡೋಣ ಅಂದ್ರೆ, ಬಟ್ ಸಂಗೊಳ್ಳಿ ರಾಯಣ್ಣ ಫುಲ್ ಹೆವಿ ಕಾಸ್ಟ್ಯೂಮ್ ಇರುತ್ತೆ, ಮತ್ತು ಅದು ಹಿಂಗೆ ಎತ್ತಬೇಕು, ಚಾಕು ಅಲ್ಲಿರುತ್ತೆ, ಬೇಡ, ನೆಕ್ಸ್ಟ್ ಟೈಮ್ ನೋಡೋಣ. ಬಟ್ ಇವಾಗ ತರಗುಟ ಏನಿರಲ್ಲ ನಮಗೆ, ಏನೋ ಬೇಕು ಅಂದ್ರೂ ಒಂದು 2 ದಿನ ಮುಂಚೆಗಾದ್ರೆ ಹೆಂಗಾದ್ರೂ ರೆಡಿ ಮಾಡ್ಕೋಬೋದು. ನಾಳೆನೇ ಇದೆ ಅಲ್ವಾ? ಈಗ ಬರತ್ನಾಗ ಹೇಳಿದ್ರ ಅದೇ ಹೇಳೋಣ ಹೇಳೋಣ ಅಂದರೆ ಇವಾಗ ಅವ್ರಿಗೆ ಹಂಗೆ ಸಡನ್ಲಿ ನಾಳೆ ರಜೆ ಇದೆಲ್ಲ ಹಂಗಂದ್ರೆ ಹ್ಞೂ ಹಾಗೆ ನೆನಪಾಯ್ತು. ಅದಕ್ಕೆ ನಾಳೆ ನೋಡ್ಬೇಕು ಹೆಂಗೆ ಸುಮ್ಮನಿರ್ತಾನೋ ಏನಿರ್ತಾನೋ ಹೆಂಗೆ ಮಾಡ್ತಾನೋ ದೇವರಿಗೆ ಗೊತ್ತು ಗೈಸ್. ಬನ್ನಿ ಊಟ ಮಾಡೋಣ. ಏನು?
ಡೈಟ್ ಮಾಡ್ತೀನಿ ಡೈಲಿ.
ಎಸ್ ಗೈಸ್, ಅದು ಯಾವುದು ಮುಹೂರ್ತಲಿಂದ ಹೇಳಿದ್ನೆ ನಂಗೆ ಗೊತ್ತಿಲ್ಲ ಗೈಸ್. ಡಯೆಟ್ಟು ನನ್ನ ಸೈಲೆಂಟ್ ಇರೋ ಸ್ವಲ್ಪ. ನೋಡ್ರಿ, ನನ್ನ ಜೀವನದಲ್ಲಿ ಡಯಟ್ ಅಂತ ನಡೆಯಲ್ಲ ಅಂತ ಯಾವ ಬಾಯಲ್ಲಿ ಹೇಳಿದ್ನೇನ, ದೇವ್ರು ಅದೇ ಹಾಕ್ಬಿಟ್ಟ. ಡಯಟ್ ಆಗ್ಬೇಕಂತ ನಾನು ಸ್ವಲ್ಪ ಏನು ಎಣ್ಣೆ ಬೊಜ್ಜು, ಎಣ್ಣೆ ಐಟಮ್ಸ್, ಕೊಬ್ಬಿನಾಂಶ ಜಾಸ್ತಿ ಇದೆ ನನ್ನ ಬಾಡಿಯಲ್ಲಿ, ಅದಕ್ಕೆ ಸ್ವಲ್ಪ ವೇಟ್ ಲಾಸ್ ಆಗ್ಬೇಕಂತ ಹೇಳಿದ್ರ ಡಾಕ್ಟ್ರು. ಅದಕ್ಕೋಸ್ಕರ ನೈಟ್ ರೊಟ್ಟಿ ಗೈಸ್. ಬನ್ನಿ ಗೈಸ್, ರೊಟ್ಟಿ ಕಾಳು ರೊಟ್ಟಿ ತಿನ್ನೋದು.
ಕೆಮ್ಮಾಯ್ತು ನೋಡು.
ಸಣ್ಣ ರೊಟ್ಟಿ, ಲಾಸ್ಟ್ನೇ ರೊಟ್ಟಿ ಸಣ್ಣದು ಬರ್ತದೆ ಗೈಸ್ ನಮ್ಮ ಮನೆ, ಯಾಕಂದ್ರೆ ಹಿಟ್ಟು ಸ್ವಲ್ಪ ಹೀಗೆ ಬರೋದು. ನಿಮ್ಮ ಮನೇಲೂ ಹೀಗೇನಾ ಗೈಸ್? ಗೋಬಿ ತಗೊಂಬಂದಿದ್ರೆ ಹಂಗೆ ಗೋಬಿ ತಿನ್ನೋದೆ. ಹಾಗೆ ಬೆಳಿಗ್ಗೆ ಮಾಡಿದ ಒಂದು ಸ್ವಲ್ಪ ಚಿತ್ರಾನ್ನ ಇತ್ತು. ಇವ್ರು ಊಟ ಮಾಡ್ತಾರೆ, ನಾನು ರೊಟ್ಟಿ ತಿನ್ನೋದಷ್ಟೇ. ಓಕೆ ಗೈಸ್, ಮತ್ತೆ ಕಾಣ್ತೀನಿ ನಾಳೆ. ಬಾಯ್. ನಾಳೆ ನಮ್ಮ ಪ್ರಿಯಾಂಶಿ ನಾಳೆ ಹೆಂಗಿರ್ತಾನೆ ಗೆಟಪ್ ನೋಡ್ಬೇಕು, ಏನು ರೆಡಿ ಆಗ್ತಾನೆ ಏನು ಮಾಡ್ತಾನೆ ಗೊತ್ತಿಲ್ಲ. Okay guys, bye.